ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote Farmers ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇತ್ತೀಚೆಗೆ ಹಸುಗಳಲ್ಲಿ Repeat Semen Problem ತುಂಬಾನೇ ಕಂಡು ಬರ್ತೈತೆ, ತುಂಬಾನೇ ಕಾಮನ್ ಆಗ್ಬಿಟ್ಟೈತೆ. ಅಂದ್ರೆ ಎಷ್ಟು ಸತಿ ಸೆಮೆನ್ಸ್ ಹಾಕ್ಸಿದ್ರು ಕೂಡ ಹಸುಗಳಲ್ಲಿ ಸೆಮೆನ್ ನಿಲ್ತಾ ಇಲ್ಲ. ಯಾಕೆ ಹಸುಗಳಲ್ಲಿ ಸೆಮೆನ್ ನಿಲ್ತಾ ಇಲ್ಲ, ಮತ್ತೆ ನಾವು ಏನೆಲ್ಲ ಮಾಡ್ಬೋದು, ಮತ್ತೆ ನಾವು ಏನೆಲ್ಲ ತಪ್ಪುಗಳನ್ನ ಮಾಡ್ತಾ ಇದೀವಿ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮ್ಗೆ ತಿಳಿಸ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ, ನಾವು ಒಂದೇ ತರದ ಆಹಾರ ಕೊಡೋದ್ರಿಂದ ಹಸುಗಳಿಗೆ ಬೇಕಾಗಿರುವ ಎಲ್ಲಾ ಪೋಷಕಾಂಶಗಳು ಒಂದೇ ತರ ಆಹಾರದಲ್ಲಿ ಸಿಗಲ್ಲ. ಅದರಿಂದ ಹಸುಗಳಲ್ಲಿ ಸೆಮೆನ್ ತಡೆಯೋ ಶಕ್ತಿನೂ ಕೂಡ ಹಸುಗಳಲ್ಲಿ ಹೊಂದಿರಲ್ಲ. ಅದರಿಂದನೂ ಕೂಡ Repeat Semen ಆಗುವ ಚಾನ್ಸು ತುಂಬಾನೇ ಇರುತ್ತೆ. ಅದಕ್ಕೋಸ್ಕರ ನಾವು ಸಮತೋಲನವಾಗಿ ಫೀಡ್ಸು, ಮಿನರಲ್ ಮಿಕ್ಸ್ಚರು, ಕ್ಯಾಲ್ಶಿಯಮ್ಮು ಮತ್ತೆ ಎರಡು ಮೂರು ತರದ ಆಹಾರನ ನಾವು ಕೊಟ್ಟು ಮೇಂಟೆನೆನ್ಸ್ ಮಾಡಬೇಕು. ಎಲ್ಲ ಪೋಷಕಾಂಶಗಳು ಹಸುಗಳಿಗೆ ಸಿಗೋದ್ರಿಂದ ಹಸುಗಳಲ್ಲಿ ತುಂಬಾ ಆರೋಗ್ಯವಾಗಿರ್ತವೆ, ಶಕ್ತಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆವಾಗ ನಾವು ಸೆಮೆನ್ ಸಾಕಿದ್ರೆ ಸೆಮೆನ್ ನಿಲ್ಲೋ ಚಾನ್ಸು ತುಂಬಾನೇ ಇರುತ್ತೆ. ಇವತ್ತು ಹೀಟಿಗೆ ಬಂದಿದ್ರೆ ಹದಿನೆಂಟು ಗಂಟೆ ಒಳಗಡೆನೆ ನಾವು ಸೆಮೆನ್ಸ್ನ ಹಾಕ್ಸ್ಬೇಕು. ಅದು ಕರೆಕ್ಟು ಸಮಯ. ಹದಿನೆಂಟು ಗಂಟೆ ಒಳಗಡೆ ನಾವು ಸೆಮೆನ್ಸ್ನ ಹಾಕ್ಸಿದ್ರೆ ಸೆಮೆನ್ ನಿಲ್ಲೋ ಚಾನ್ಸು ತುಂಬಾನೇ ಜಾಸ್ತಿ ಇರತ್ತೆ. ಅಂದ್ರೆ ಅದ್ರದ್ದು ಕರೆಕ್ಟಾಗಿ ಹೀಟಿಗೆ ಬಂದಿರತ್ತೆ ಹಸು, ಆವಾಗ ಸೆಮೆನ್ ಕರೆಕ್ಟಾಗಿ ನಿಲ್ಲತ್ತೆ. ಕೆಲವೊಬ್ರು ಎರಡು ದಿನಕ್ಕೆ ಸೆಮೆನ್ನ ಹಾಕ್ಸ್ತಾರೆ, ಆವಾಗ ಕರೆಕ್ಟಾಗಿ ಹೀಟಕ್ಕೆ ಅದು ಬಂದಿರಲ್ಲ. ಆವಾಗ ಸೆಮೆನ್ ಹಾಕ್ಸೋದ್ರಿಂದ ಏನು ಪ್ರಯೋಜನ ಇಲ್ಲ, ಅದು ರಿಪೀಟ್ ಆಗೋ ಚಾನ್ಸು ತುಂಬಾನೇ ಇರುತ್ತೆ. ಮೂರನೇದಾಗಿ, ನಾವು ಸೆಮೆನ್ ಹಾಕ್ಸೋಕ್ಕಿಂತ ಮುಂಚೆ ಯಾವುದೇ ಮೇವನ್ನ ಕೊಡಬಾರ್ದು. ಅದು ಮೇವು ತಿನ್ಬಿಟ್ಟಿದ್ರೆ, ಹೊಟ್ಟೆ ತುಂಬಾ ಮೇವು ತಿನ್ಬಿಟ್ಟಿದ್ರೆ ಸೆಮೆನ್ ಹಾಕ್ಸಿದ್ರೆ ಕೂಡ ರಿಪೀಟ್ ಆಗ್ಬಿಡುತ್ತೆ. ನಾಲ್ಕನೇದಾಗಿ, ನಾವು ಸೆಮೆನ್ನ ಹಾಕ್ಸದ್ಮೇಲೆ ಯಾವುದೇ ತರದ ಮೇವನ್ನ ಎರಡು ತ ಎರಡು ಗಂಟೆ ತಪ್ಪು ಮೂರು ಗಂಟೆ ಕೊಡಬಾರ್ದು. ಒಂದು ನೆರಳಲ್ಲಿ ಕಟ್ಟಿ ಹಸುನ ಒಂದು ಗೋಣಿ ಚೀಲನ ಒದ್ದೆ ಮಾಡಿ ಹಸುಗಳ ಮೇಲೆ ಹಾಕೋದ್ರಿಂದ ಸೆಮೆನ್ ನಿಲ್ಲೋ ಚಾನ್ಸು ತುಂಬಾನೇ ಇರುತ್ತೆ. ಐದನೇದಾಗಿ, ನಾವು ಸೆಮೆನ್ನ ಹಾಕ್ಸ್ ತಕ್ಷಣನೇ ನೇಪ್ಯಾರ್ ಹುಲ್ಲೋ ಇಲ್ಲ ಮೇವುಗೆ ಕಟ್ಬಿಡ್ತೀವಿ, ಆ ಥರನೂ ಕೂಡ ಮಾಡಬಾರ್ದು. ಆರನೇದಾಗಿ, ನಾವು ಸೆಮೆನ್ನ ಹಾಕ್ಸಾದ್ಮೇಲೆ ಎಲ್ಲೂ ದೂರ ಅಟ್ಟಾಡ್ಸ್ಕೊಂಡು ಹಸುಗಳನ್ನ ಹೋಗ್ಬಾರ್ದು, ಎಲ್ಲಾದ್ರೂ ನೆರಳಲ್ಲಿ ಕಟ್ಟಿರ್ಬೇಕು. ಅದರಿಂದನೂ ಕೂಡ ಸೆಮೆನ್ ನಿಲ್ಲೋ ಚಾನ್ಸು ತುಂಬಾ ಇರುತ್ತೆ. ಈ ತರ ಎಲ್ಲ ನಾವು ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬಾರ್ದು. ಮತ್ತೆ ಈಗ ಸೆಮೆನ್ ನಿಲ್ಲಕ್ಕೆ ನಾವು ಏನ್ ಮಾಡ್ಬೋದು ಅಂದ್ರೆ, ಮನೆ ಮದ್ದುಗಳು ಅಂತೂ ಸೆಮೆನ್ ನಿಲ್ಲಕ್ಕೆ ಯೂಸ್ ಆಗಲ್ಲ. ಯೂಸ್ ಆದ್ರೂ ಕೂಡ ಲೇಟ್ ವರ್ಕ್ ಆಗತ್ತೆ. ಲೇಟ್ ವರ್ಕ್ ಆಗಗಂಟ ಅದು ಹೀಟಿಂದ ಹೊಂಟೋಗಿರತ್ತೆ. ಅದರಿಂದ ಈಗ ಸೆಮೆನ್ ನಿಲ್ಲಕ್ಕೆ ನಾವು ಏನ್ ಮಾಡ್ಬೋದು ಅಂದ್ರೆ, ನಾನ್ ಅನುಭವಿಸಿದ್ದನ್ನ ನಿಮ್ಗೆ ತಿಳಿಸ್ತಾ ಇರೋದು. ಅಂದ್ರೆ ಈಗ ಹಿಂದ್ಗಡೆ ನಿಂತ್ಕೊಂಡೈತೆ ನೋಡಿ ವೈಟ್ ಹಸು, ಅದನ್ನು ಕೂಡ Repeat Semen ಆಗ್ತಾನೆ ಇತ್ತು. ನಾನು ಮೂರ್ ಸತಿ ಸೆಮೆನ್ ಹಾಕ್ಸ್ದೆ, ಮೂರ್ ಸತಿನೂ ಕೂಡ ರಿಪೀಟ್ ಆಯ್ತು. ಅದಕ್ಕೋಸ್ಕರ ನಾನು ಸೆಮೆನ್ ಹಾಕುವ ಡಾಕ್ಟರ್ಗೆ ಕೇಳಿದೆ, ಸರ್ ಇದು ಯಾಕೆ ರಿಪೀಟ್ ಆಗ್ತೈತೆ, ಏನ್ ಇದ್ರಲ್ಲಿ ಪ್ರಾಬ್ಲಮ್ ಆಗೈತೆ ಅಂತ ನಾನು ಕೇಳಿದಾಗ, ಸೆಮೆನ್ ಹಾಕುವ ಡಾಕ್ಟರ್ ನನ್ಗಂದ್ರು, ಏನಾದ್ರೂ ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಆಗಿರತ್ತೆ, ಗಂಟು ಕಟ್ಕೊಂಡಿರತ್ತೆ, ರಕ್ತ ಕಟ್ಕೊಂಡ್ಬಿಟ್ಟಿರತ್ತೆ, ಮತ್ತೆ ಚರ್ಬಿ ಜಾಸ್ತಿ ಆಗಿದ್ರು ಕೂಡ ಸೆಮೆನ್ ನಿಲ್ತಾ ಇರಲ್ಲ, ಇದಕ್ಕೆ ಗರ್ಭಕೋಶ ತೊಳಿಬೇಕು ಅಂತ ನನಗೆ ಒಂದು ಔಷಧಿನ ಬರ್ಕೊಟ್ರು. ನೋಡಿ ಫ್ರೆಂಡ್ಸ್, ಇದೇ ಔಷಧಿ ಅದು. ಇದು ಒಂಥರ ಲಿಕ್ವಿಡ್ ಬರುತ್ತೆ, ನೀರ್ ತರ, ಮತ್ತೆ ಪೌಡರ್ ಬರುತ್ತೆ ಇದ್ರ ಒಳಗಡೆ. ಅಂದ್ರೆ ಇದರಲ್ಲಿ ನಿಮ್ಗೆ ಇದರಲ್ಲಿ ಪೌಡ್ರ್ ಇರುತ್ತೆ, ವೈಟ್ ಪೌಡ್ರ್ ಇರುತ್ತೆ ಇದರಲ್ಲಿ, ಮತ್ತೆ ಇದರಲ್ಲಿ ವೈಟು ಲಿಕ್ವಿಡ್ ಇರುತ್ತೆ, ಇದರಲ್ಲಿ ವೈಟ್ ಕಲರ್ದು ಲಿಕ್ವಿಡ್ ಇರುತ್ತೆ ಇದರಲ್ಲಿ. ಬನ್ನಿ ಈಗ ಗರ್ಭಕೋಶನ ಹೇಗೆ ತೊಳೆಯೋದು ಮತ್ತೆ ಇದನ್ನ ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ನಿಮ್ಗೆ ತಿಳಿಸ್ತೀನಿ.
ನೋಡಿ ಫ್ರೆಂಡ್ಸ್, ಗರ್ಭಕೋಶನ ತೊಳಿಸ್ಬೇಕು ಅಂದರೆ ಮೊದಲನೇದಾಗಿ ಹಸು ಹೀಟಿಗೆ ಬಂದಿರಬೇಕು. ಹೀಟಿಗೆ ಬಂದಿದ್ರೆ ಮಾತ್ರ ಗರ್ಭಕೋಶನ ತೊಳೆಯೋಕ್ಕೆ ಸಾಧ್ಯ, ಇಲ್ಲಾಂದ್ರೆ ತೊಳೆಯೋಕ್ಕಾಗುವುದಿಲ್ಲ. ಈಗ ನನ್ನ ಹಸು ಹೀಟಿಗೆ ಬಂದಿತ್ತು, ಅದಕ್ಕೋಸ್ಕರ ನಾನು ಗರ್ಭಕೋಶನ ತೊಳಿಸ್ತಾ ಇದ್ದೀನಿ. ಅಂದರೆ ಅದು ವೈಟ್ ಲಿಕ್ವಿಡು ಮತ್ತು ಪೌಡ್ರು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಆ ಒಂದು ಚೂಜಿದಲ್ಲಿ ಎಳ್ಕೊಂಡ್ಬಿಟ್ಟು ಗರ್ಭಕೋಶ ಒಳಗಡೆ ಫಿಲ್ ಮಾಡ್ತಾ ಇದ್ರೆ, ಅಂದರೆ ಗರ್ಭಕೋಶ ಒಳಗಡೆ ಬಿಡ್ತಾ ಇದ್ರೆ, ಅದು ಗರ್ಭಕೋಶ ಒಳಗಡೆ ಹೋದಾದ್ಮೇಲೆ ಗರ್ಭಕೋಶ ಒಳಗಡೆ ಗಲೀಜು, ಗಂಟು, ರಕ್ತ ಕಟ್ಕೊಳ್ಳೋದು, ಚರ್ಬಿ ಅದೆಲ್ಲನೂ ಕೂಡ ಏನೆಲ್ಲ ಗಲೀಜುಗಳಿರುತ್ತೆ ಅದೆಲ್ಲಾನು ಕೂಡ ಆಚೆ ಬರ್ತಾ ಇರತ್ತೆ. ಅಂದರೆ ಒಂದು ಹಸು ಹದಿನೆಂಟರಿಂದ ಇಪ್ಪತ್ತೊಂದು ದಿನ ಗಂಟ ಟೈಮ್ ತಗೊಳತ್ತೆ ತಿರ್ಗಾ ಹೀಟಿಗೆ ಬರೋ ಗಂಟ. ಆವಾಗ ಗಂಟ ಎಷ್ಟೆಲ್ಲ ಗಲೀಜಿರುತ್ತೋ ಅದೆಲ್ಲಾನು ಕೂಡ ಆಚೆ ಬರ್ತಾನೇ ಇರತ್ತೆ. ನೋಡಿ ಫ್ರೆಂಡ್ಸ್, ಆ ಲೆಗ್ಸಿನ್ನ ಗರ್ಭಕೋಶದ ಒಳಗಡೆ ಹಾಕಾದ್ಮೇಲೆ ಈ ಥರ ಚರ್ಬಿ, ಕೆಟ್ಟೋಗಿರೋ ರಕ್ತ ಎಲ್ಲಾನು ಕೂಡ ಆಚೆ ಬರ್ತಾನೇ ಇರತ್ತೆ. ಹಸು ನೆಕ್ಸ್ಟು ಹೀಟಿಗೆ ಬರೋ ಗಂಟನೂ ಕೂಡ ಈ ಥರ ಎಲ್ಲ ವೇಸ್ಟ್ ರಕ್ತ ಮತ್ತು ಚರ್ಬಿ, ವೈಟ್ ವೈಟ್ ಲಿಕ್ವಿಡು ಅದೆಲ್ಲನೂ ಕೂಡ ಈ ಥರ ಆಚೆ ಬರ್ತಾನೇ ಇರುತ್ತೆ. ನೋಡ್ಕೊಳ್ಳಿ, ಈ ಥರ ಬಂದಾದ್ಮೇಲೆ ಗರ್ಭಕೋಶ ಚೆನ್ನಾಗಿ ಕ್ಲೀನ್ ಆಗತ್ತೆ. ಆವಾಗ ನಾವು ಸೆಮೆನ್ಸ್ನ ಹಾಕ್ಸೋದ್ರಿಂದ ಸೆಮೆನ್ ನಿಲ್ಲೋ ಚಾನ್ಸು ತುಂಬಾ ಇರುತ್ತೆ. ಈ ಥರ ಕೆಟ್ಟ ರಕ್ತ, ಚರ್ಬಿ ಎಲ್ಲ ಜಾಸ್ತಿ ಆಗಿದ್ರು ಕೂಡ ಸೆಮೆನ್ ನಿಲ್ಲಲ್ಲ. ಅದರಿಂದ ಗರ್ಭಕೋಶ ತೊಳಿಸ್ಲೇಬೇಕಾಗತ್ತೆ ನಾವು. ಅದಕ್ಕೋಸ್ಕರ ನನ್ನ ಹಸುವಿಗೆ ಗರ್ಭಕೋಶ ನಾನು ತೊಳಸಿದ್ದು.
ಮತ್ತೆ ಗರ್ಭಕೋಶನ ತೊಳೆದಾದ್ಮೇಲೆ ಮ್ಯಾಕ್ಸಿಮಮ್ ಹಸುಗಳು ಹೀಟಿಗೆ ಬರೋದು ಹದಿನೆಂಟರಿಂದ ಇಪ್ಪತ್ತೊಂದು ದಿನ ಒಳಗಡೆ ಹಸುಗಳು ಹೀಟಿಗೆ ಬರ್ತವೆ. ಆವಾಗ ಗಂಟನು ನಾವು ಸೆಮೆನ್ಸ್ನ ಹಾಕ್ಸ್ಬಾರ್ದು. ಒಂದ್ಸತಿ ಹೀಟಿಗೆ ಬಂದಾಗ್ಲೂ ಕೂಡ ನಾವು ಸೆಮೆನ್ನ ಹಾಕ್ಬಾರ್ದು. ಎರಡನೇ ಸತಿ ಹೀಟಿಗೆ ಬರುತ್ತಲ್ಲ, ಆವಾಗ ನಾವು ಸೆಮೆನ್ಸ್ನ ಹಾಕ್ಸ್ಬೇಕು. ಅಂದ್ರೆ ಅದು ಗರ್ಭಕೋಶ ಒಳಗಡೆ ಎಷ್ಟು ಗಲೀಜಿರುತ್ತೋ ಅದೆಲ್ಲಾನು ಕೂಡ ದಿನ ದಿನ ಆಚೆ ಬರ್ತಾ ಇರತ್ತೆ. ವೈಟ್ ವೈಟ್ ನೀರೆಲ್ಲ ಆಚೆ ಬರ್ತಾ ಇರತ್ತೆ, ಮತ್ತೆ ರಕ್ತ ಎಲ್ಲ ಆಚೆ ಬರುತ್ತೆ, ಗಲೀಜೆಲ್ಲ ಆಚೆ ಬರ್ತಾನೇ ಇರತ್ತೆ. ಅದು ಹೀಟಿಗೆ ಬರೋ ಗಂಟನೂ ಆಚೆ ಬರ್ತಾನೆ ಇರತ್ತೆ. ಹೀಟಿಗೆ ಬಂದಾದ್ಮೇಲೂ ಕೂಡ ತುಂಬಾ ಚೆನ್ನಾಗಿ ಎಲ್ಲ ಆಚೆ ಬಂದ್ಬಿಡುತ್ತೆ. ಆವಾಗ ಗರ್ಭಕೋಶದಲ್ಲಿ ಎಷ್ಟಾದ್ರೂ ಇನ್ಫೆಕ್ಷನ್ ಆಗ್ಲಿ, ಎಷ್ಟಾದ್ರೂ ಗಂಟಾಗಿರ್ಲಿ, ಎಲ್ಲ ಆಚೆ ಬಂದ್ಬಿಡತ್ತೆ. ಅವಾಗ ಎರಡನೇ ಸತಿ ಹೀಟಿಗೆ ಬಂದಾದ್ಮೇಲೆ ನಾವು ಸೆಮೆನ್ಸ್ನ ಹಾಕ್ಸ್ಬೋದು. ನನ್ನ ಹಸುಗೆ ಗರ್ಭಕೋಶ ತೊಳೆದು ಒಂದನೇ ಸತಿ ಸ ಹೀಟಿಗೆ ಬಂದಾಗ ನಾನು ಸೆಮೆನ್ಸ್ನ ಹಾಕ್ಸ್ನಿಲ್ಲ, ಎರಡನೇ ಸತಿ ಹೀಟಿಗೆ ಬಂದಾಗ ನಾನು ಸೆಮೆನ್ಸ್ನ ಹಾಕ್ಸಿದ್ದೀನಿ. ಸೆಮೆನು ನಿತ್ತೈತೆ, ಬಟ್ ಮೂರು ತಿಂಗಳ ಗಂಟ ಹೇಳಕ್ಕಾಗಲ್ಲ ಸೆಮೆನ್ ನಿಲ್ಲತ್ತಾ ನಿಲ್ಲಲ್ಲ ಅಂತ ಹೇಳಕ್ಕಾಗಲ್ಲ. ಬಟ್ ಸದ್ಯಕ್ಕೆ ಫಸ್ಟ್ಗಿಂತ ಈಗ ಒಂದು ಸ್ವಲ್ಪ ಬೆಟ್ರ್ ಕಾಣಿಸ್ತೈತೆ, ಸೆಮೆನ್ ನಿತ್ತಂಗೆ ಕಾಣಿಸ್ತೈತೆ. ಹಾಕ್ಸಿ ಸೆಮೆನು ಒಂದು ಆಗೈತೆ, ಒಂದು ಇಪ್ಪತ್ತೈದು ದಿನ ಆಗೈತೆ, Semon Repeat ಆಗಿಲ್ಲ. ಅದರಿಂದ ಗರ್ಭಕೋಶ ಕ್ಲೀನಾಗಿ ಸೆಮೆನ್ ನಿಂತಿರ್ಬೋದು. ನಾನು ಅನುಭವಿಸಿದ್ನ, ನಾನು ಔಷಧಿನ ಯೂಸ್ ಮಾಡಿರೋದನ್ನ ಅದನ್ನ ನಿಮಗೆ ತಿಳಿಸಿದ್ದೀನಿ. ಬಟ್ ಈ ಔಷಧಿನ ನಿಮಗೆ ಸೆಮೆನ್ ಹಾಕೋ ಡಾಕ್ಟ್ರೇ ನಿಮಗೆ ತಿಳಿಸ್ತಾರೆ, ಅವರೇ ನಿಮಗೆ ಹೇಳ್ತಾರೆ. ಅವ್ರ ಮುಖಾಂತರನೇ ನೀವು ಆ ಔಷಧಿನ ತಕೊಂಡು ಅವರೇ ಗರ್ಭಕೋಶನ ತೊಳಿತಾರೆ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ಸ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ.